Hi friends, welcome back to my YouTube channel. ನಾವಿವತ್ತು ಹೋಗ್ತಾ ಇದ್ದೀವಿ ನಮ್ಮ ಹಸ್ಬೆಂಡ್ ಊರಿಗೆ.
Going to Tiruvalli. Yes, Konkana. Come on, where is
S, Honkana ಅಂತ. ಹೊಂಕಣದಲ್ಲಿ ಗುಬ್ಬಿ ಅಜ್ಜ ಅಂತಂದರೆ ಫೇಮಸ್. ಅದ್ರ ಬಗ್ಗೆ ನಿಮಗೆ ಮುಂದೆ ಹೇಳ್ತೀನಿ. ಸೊ ನಾವು ಯಾಕೆ ಹೋಗಿದ್ವಿ ಅಂತಂದರೆ, ನಮ್ಮ ಮನೆಯವರ ಮನೆ ಹಿಂದ್ಗಡೆ ಸ್ವಲ್ಪ ಖಾಲಿ ಜಾಗ ಇತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಒಂದೆರಡು ಶೆಡ್ ಹಾಕೋಣ ಅಂತ ಹೇಳಿ ಹೋಗಿದ್ವಿ. ಅಂದರೆ ವೇಸ್ಟೇಜ್ ಸಾಮಾನೆಲ್ಲ ಇಡೋದಕ್ಕೆ ಅಲ್ಲಿ ಇಲ್ಲಿ ಯಾಕೆ ಸುಮ್ಮನೆ ಬೀಳ್ಸೋ ಇಡೋದು ಅಂತ ಹೇಳಿ ನಾವೇ ಅಲ್ಲಿ ಮನೆ ಹಿಂದ್ಗಡೆ ಹೆಂಗಿದ್ರು ಜಾಗ ಇದೆ, ಸೊ ಅಲ್ಲೆಲ್ಲ ಕಸ ಕಡ್ಡಿ ಅವನ್ನೆಲ್ಲ ಕ್ಲೀನ್ ಮಾಡಿಸಿ ಒಂದೆರಡು ಈ ಥರ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಎರಡು ಶೆಡ್ ಹಾಕಿ ಸ್ವಲ್ಪ ಡೋರ್ ಗೀರ್ ಕೂಡಿಸಿದ್ವಿ ಅಂತಂದರೆ ಅಲ್ಲಿ ವೇಸ್ಟೇಜ್ ಸಾಮಾನು ಇಡ್ಬೋದು ಅಂತ ಹೇಳಿ ಹೋಗಿದ್ವಿ. ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿಸಿದ್ರು. ಬಟ್ ಇದು ಶೆಡ್ ಒಂದು ಇನ್ನೂ ಸ್ವಲ್ಪ ಬಾಕಿ ಇತ್ತು ಕೆಲಸ, ಹಾಗಾಗಿ ನಾವೇ ಹೋಗಿ ಮಾಡಿಸೋಣ ಅಂತ ಹೇಳಿ ಆಫೀಸಿಗೂ ಮತ್ತು ಮಕ್ಳಿಗೆ ಸ್ಕೂಲಿಗೂ ರಜಾ ಹಾಕಿಸ್ಕೊಂಡು ಹೋಗಿದ್ವಿ. ಸೊ ಇದು ಇವ್ರ ಮನೆ ಹಿಂದ್ಗಡೆ ಇರೋ ಜಾಗ.
ಹಾಯ್ ಫ್ರೆಂಡ್ಸ್, ನಾವು ಊರಿಗೆ ಬಂದಿದ್ವಿ. ಇವತ್ತು ಮಿನಿ ತೋಟ ಮಾಡಿದ್ದೇವೆ. ಇದು ಅರಶಿನ ನಾವೇ ಹಚ್ಚಿರೋದು. ಇದು ಅರಶಿನ, ಪೇರಲ, ಪೇರ್ಲ ಗಿಡ. ಅದು ರಾಮ ಪೇರ್ಲ ಅಂತ, ರಾಮ ಪೇರ್ಲ ಗಿಡ. ಹಾಗೆ ಇದು ತೆಂಗಿನ ಮರ ಸ್ವಲ್ಪ ಹಚ್ಚಿದ್ದೇವೆ.
ತೆಂಗಿನ ಮರನಾ ಇದು?
ತೆಂಗಿನ ಮರ ಇದು ಅಡಿಕೆ ಸಸ್ಯ, ಅಡಿಕೆ ಸಸ್ಯ. ಇಲ್ಲಿ ನೋಡಿ, ಇದು ನಾವು ಸ್ವಲ್ಪ ಮೆಣಸಿನ ಗಿಡ ಹಚ್ಚಿದ್ವಿ. ಇವು ಮೆಣಸಿನ ಗಿಡ, ಮೆಣಸಿನಕಾಯಿ ಗಿಡ.
ಇದು ರೋಸ್ ಗಿಡ.
ಇದು ಐತಲ್ಲ, ಇದು ಮೋಸಂಬೆ, ಮೋಸಂಬೆ ಗಿಡ ಇಲ್ಲೊಂದು ಬಿಟ್ಟಿದೆ ನೋಡಿ. ಅದ ನಾಲ್ಕೈದು ವರ್ಷ ಆಯ್ತು ಇದು ಹಚ್ಚಿ.
ಇದು ಅಲೋವೆರಾ.
ಇದೇ ನೋಡಿ, ಒಂದೇ ಹಣ್ಣು ಬಿಟ್ಟಿದೆ. ಆಗಲ್ಲ ತಲೆಗೆ. ಅದು ಅಂಕಳಕಾಯಿ ಅಂತ. ಅಲ್ಲೊಂದು ಅಲ್ಲೊಂದು ಪಪ್ಪಾಯಿ ಗಿಡ ಇದೆ. ಇಲ್ಲೊಂದು ನಲ್ಲಿಕಾಯಿ ಗಿಡ ಇದೆ. ಇದೊಂದು ಪೇರ್ಲ, ಇನ್ನೊಂದು ಪೇರ್ಲ.
ರಾಮ ಪೇರ್ಲ ಇದು ಶ್ರೀರಾಮನಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಹಣ್ಣು ಇದು. ಇದನ್ನು ತಿಂದರೆ ನಿಮ್ಮ ಸರ್ವ ರೋಗಗಳಿಗೂ ಮದ್ದು ಅಂತಾರೆ. ಇದು ಬಹಳ ಉಪಯೋಗವಾಗಿರ್ತಕ್ಕಂಥದ್ದು.
ರೋಸ್ ಗಿಡದಿಂತ್ರ ಎರಡು ಹೂ ಬಿಟ್ಟಿದ್ವು ನೋಡಿ. ನಮ್ಮ ತಮ್ಮನ ಕೈಯಾಗ ಒಂದಿತ್ತು ಹೊಸ್ದಿದ್ದ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವ್ರ ಮನೆ ಹಿಂದ್ಗಡೆ ಇರೋ ಸಣ್ಣದಾದಂಥ ಕೈದೋಟ. ಸೊ ಈ ಹೊಂಕಣದಲ್ಲಿಯೇ ನಾವೇನು ಮಾಡಿದ್ದೀವಿ, ಒಂದು ಸಣ್ಣದಾದಂತಹ ಸ್ಕೂಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಎಲ್ ಕೆ ಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ನ ಕೂಡ ಓಪನ್ ಮಾಡಿದ್ದೀವಿ. ಈ ಮನೆ ಹಿಂದ್ಗಡೆ ಇದೇನು ಶೆಡ್ ಹಾಕೋ ಕೆಲಸ ಅಷ್ಟೇ ಅಲ್ಲದೆ ಈ ಸ್ಕೂಲಿನ ಕೆಲಸನೂ ಇತ್ತು ಅಂತ ಹೇಳಿ ಬಂದಿದ್ವಿ. ಈಗ ತೋರಿಸ್ತಾ ಇದ್ದೀನಲ್ಲ, ಇದೇ ನಮ್ಮ ಸಣ್ಣ ಸ್ಕೂಲ್, ಎಲ್ ಕೆ ಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಇದೆ. ಇದ್ರ ಬಗ್ಗೆ ನಾನು ನಿಮಗೆ ಮುಂದಿನ ವ್ಲಾಗ್ನಲ್ಲಿ ತಿಳಿಸ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.